ಡಿಸ್ಟಿಕ್ಕಿಂದ ನೀವು ಇರ್ತಕ್ಕಂಥದ್ದು. ಮತ್ತೆ ಕೊನೆಯದಾಗಿ ಮಾನ್ಯ ಸಂಸದರ ವಿದ್ಯಾರ್ಥಿಗಳನ್ನು ಕೂಡ ಆ ಸಂದರ್ಭದಲ್ಲಿ ಏನು ಭಾಗವಹಿಸ್ತಾರಾ ಅಥವಾ ಹೇಗೆ?
ಸರ್ ನೋಡಿ, ನಾವು ಧಾರವಾಡ ಏಪ್ರಿಲ್ 14 ಅಂಬೇಡ್ಕರ್ ಜಯಂತಿ ಅಂತ ಪಾದಯಾತ್ರೆ ಪ್ರಾರಂಭ ಮಾಡಿದ್ದೀವಿ. ಅಂಬೇಡ್ಕರ್ ಜಯಂತಿನ ಯಾಕೆ ಆಯ್ಕೆ ಮಾಡಿಕೊಂಡಿದ್ದೇವೆ ಅಂದರೆ, ಮಾನ್ಯ ಸಿದ್ದರಾಮಯ್ಯನವರು ಮಾತು ಎತ್ತಿದ್ರೆ ನಾವು ಅಂಬೇಡ್ಕರ್ ವಾದಿಗಳು, ಸಂವಿಧಾನಬದ್ಧ ಸರ್ಕಾರ ಅಂತ ಹೇಳ್ತೀವಿ. ಅಂಬೇಡ್ಕರ್ ಅವರು ಯಾವತ್ತೂ ಅಸಮಾನತೆ ವಿರುದ್ಧವಾಗಿದ್ದಾರೆ. ಇವತ್ತು KPSC Kannada ಮತ್ತು ಇಂಗ್ಲೀಷ್ ಮಾಧ್ಯಮ ಮಕ್ಕಳಿಗೆ ಇಂಗ್ಲೀಷನ್ನು ಏರಿಕೆ ಮಾಡಿ ಕನ್ನಡ ಇಳಿಕೆ ಮಾಡಿ ದೊಡ್ಡ ಮಟ್ಟದ ಅಸಮಾನತೆ ಮಾಡಿದೆ. ಹೀಗಾಗಿ ನಾವು ಅಂಬೇಡ್ಕರ್ ಜಯಂತಿ ಅಂದರೆ ನೀವು ಅಂಬೇಡ್ಕರ್ ವಾದಿ ಅಂತೀರಿ, ಅಂಬೇಡ್ಕರ್ ವಿರುದ್ಧ ನೀವು ವಿರುದ್ಧ ನಡೀತಾ ಇದ್ದೀರಿ. KPSC ಹಗಲು ಕಲ್ಲರನ್ನ ರಕ್ಷಿಸುವ ಕನ್ನಡ ಕೊಲೆ ಮಾಡ್ತಾ ಇದ್ದೀರಿ ಮಾನ್ಯ ಸಿದ್ದರಾಮಯ್ಯ ಅವರೇ. ಕನ್ನಡ ಕಾವಲುಗಾರ ಅಂತೀರಿ, ಕನ್ನಡ ಕೊಲೆಗಾರ ಜೊತೆ ಕೈ ಜೋಡಿಸಿದ್ದೆ ಅಂತ ನ್ಯಾಯ ಸಿದ್ದರಾಮಯ್ಯ ಅವರೇ. ಮಾನ್ಯ ಸಿದ್ದರಾಮಯ್ಯ ಅವರು ಪಾದಯಾತ್ರೆ ಮೂಲಕ ಬೆಂಗಳೂರಿಗೆ ಬರ್ತೀವಿ, ಅಷ್ಟರೊಳಗೆ ನಮ್ಗೆ ನ್ಯಾಯ ಕೊಡಿ. ಕನ್ನಡ ಕಾವಲುಗಾರ ಸಿದ್ಧರಾದಂಥ ಕನ್ನಡ ಸಿದ್ಧ, ಕನ್ನಡ ಕಾವಲು ಬದ್ಧ ಅಂತ ನಿಮ್ಮದೇ ಆದಂಥ ಮುನ್ನಡಿದೆ. ಮಾನ್ಯ ಸಿದ್ದರಾಮಯ್ಯ ಅವರ ಕೈ ಮುಗಿದು ಕೇಳ್ತೀವಿ, ಕನ್ನಡ ಕಾಯಲು ನೀವು ಸದಾ ಬದ್ಧರಾಗಬೇಕು, ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಬೇಕು. ಇಲ್ಲದಿದ್ದರೆ ರಾಜ್ಯಾದ್ಯಂತ ಲಕ್ಷಾಂತರ ವಿದ್ಯಾರ್ಥಿಗಳು ತುಮಕೂರಿಗೆ ಸೇರಿಸಿ ತುಮಕೂರಿಂದ ದೊಡ್ಡ ಮಟ್ಟದಲ್ಲಿ ಪಾದಯಾತ್ರೆ ಮಾಡ್ತೀವಿ. ಆಮೇಲೆ ಸರ್ಕಾರ ಯಾವ ಲೆವೆಲ್ಲು ಇದನ್ನಾಗುತ್ತೆ, ಧೂಳಿಪಟ್ಟಾಗಿ ಹೋಗುತ್ತೆ ವಿದ್ಯಾರ್ಥಿಗಳ ಮುಂದೆ. ಆ ರೀತಿ ಹೋಗುವಂತ ಮಾಡಬೇಡಿ. ಪ್ರತಿಯೊಬ್ಬರು ಜನರಿಗೆ ಹೇಳ್ತಾರೆ, ಬಡ ಮಕ್ಕಳಿಗೆ ನ್ಯಾಯ ಕೊಡಿ, ಬಿಸಿಲಲ್ಲಿ ಯಾಕೆ ನಡೆಸ್ತಾ ಇದ್ದಾರೆ ನಮ್ಮ ಸಿದ್ದರಾಮಯ್ಯ ಅವರು ಅಂತ ಕೇಳ್ತಾ ಇದ್ದಾರೆ. ಜನರ ಮನಸ್ಸಿನಲ್ಲಿರುವಂಥ ಸಿದ್ದರಾಮಯ್ಯ ಒಂದು ಸತ್ಯದ ಸಿದ್ದರಾಮಯ್ಯ, ಸದಾಕಾಲ ಸತ್ಯವಾಗಿರ್ಬೇಕಂದ್ರೆ ನೀವು ಕನ್ನಡ ಮಕ್ಕಳಿಗೆ ನ್ಯಾಯ ಕೊಡಿ ಸಿದ್ದರಾಮಯ್ಯನವರೇ.
ನಮ್ಮ ಹೆಸರು ಸರ್?
ಅನಿಲ್ ಕಾಂಬ್ಳೆ ಸರ್.